Hi students, welcome to Anu Educational Channel. 4ನೇ ತರಗತಿ ಕನ್ನಡ ಭಾಗ 2. ಈ ವಿಡಿಯೋದಲ್ಲಿ ನಾವು ಕನ್ನಡ ವಿಷಯದ ಪಾಠ 9 ಮಹಿಳಾ ದಿನಾಚರಣೆ ಪಾಠದ ಎಲ್ಲ ಅಭ್ಯಾಸದ ಪ್ರಶ್ನೋತ್ತರಗಳನ್ನು ಬಿಡಿಸೋಣ. ಅಭ್ಯಾಸ ಮೊದಲನೇ ಪ್ರಶ್ನೆ, ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆ. ಇಲ್ಲಿ ಕೊಟ್ಟಿರುವಂತಹ 4 ಪ್ರಶ್ನೆಗಳಿಗೆ ನೀವು ಒಂದು ವಾಕ್ಯದಲ್ಲಿ ಉತ್ತರಿಸಬೇಕು. ಪ್ರಶ್ನೆ ನಂಬರ್ 1, ಅಂತಾರಾಷ್ಟ್ರೀಯ ಮಹಿಳಾ ವರ್ಷಾಚರಣೆಯನ್ನು ಯಾವಾಗ ಪ್ರಾರಂಭಿಸಲಾಯಿತು? ಉತ್ತರ, ಅಂತಾರಾಷ್ಟ್ರೀಯ ಮಹಿಳಾ ವರ್ಷಾಚರಣೆಯನ್ನು 1857 ಮಾರ್ಚ್ 8ರಂದು ಪ್ರಾರಂಭಿಸಲಾಯಿತು. ಪ್ರಶ್ನೆ ನಂಬರ್ 2, ಮಕ್ಕಳು ಯಾರ ಭಾವಚಿತ್ರಗಳನ್ನು ಸಿಂಗರಿಸಿದ್ದರು? ಇಲ್ಲಿ ನೀವು ಮಕ್ಕಳು ಯಾರ ಭಾವಚಿತ್ರಗಳನ್ನು ಸಿಂಗರಿಸಿದ್ದರು ಎಂದು ಬರೆಯಬೇಕಾಗಿದೆ. ಉತ್ತರ, ಮಕ್ಕಳು ರಾಷ್ಟ್ರಕ್ಕಾಗಿ ದುಡಿದ ಅನೇಕ ಮಹಿಳೆಯರ ಭಾವಚಿತ್ರವನ್ನು ಸಿಂಗರಿಸಿದ್ದರು. ಪ್ರಶ್ನೆ ನಂಬರ್ 3, ನಮ್ಮ ನಾಡಿನ ಪ್ರಸಿದ್ಧ ಮಹಿಳೆಯರು ಯಾರು? ಇಲ್ಲಿ ನೀವು ನಿಮ್ಮ ಪುಸ್ತಕದಲ್ಲಿ ಕೊಟ್ಟಿರುವಂತಹ ಪ್ರಸಿದ್ಧ ಮಹಿಳೆಯರ ಹೆಸರನ್ನು ಬರೆಯಬೇಕು. ಮೊದಲನೆಯದಾಗಿ ಒನಕೆ ಓಬವ್ವ, ಕಿತ್ತೂರು ರಾಣಿ ಚೆನ್ನಮ್ಮ, ರಾಣಿ ಅಬ್ಬಕ್ಕ, ಬೆಳವಡಿ ಮಲ್ಲಮ್ಮ ಇವರು ನಮ್ಮ ನಾಡಿನ ಪ್ರಸಿದ್ಧ ಮಹಿಳೆಯರು. ಪ್ರಶ್ನೆ ನಂಬರ್ 4, ಒನಕೆ ಓಬವ್ವಳನ್ನು ಕುರಿತು ಮಾತನಾಡಿದವರು ಯಾರು? ಇಲ್ಲಿ SDMC ಅಧ್ಯಕ್ಷರಾದ ಶ್ರೀಮತಿ ಮಹಾಲಕ್ಷ್ಮಿಯವರು ಒನಕೆ ಓಬವ್ವಳ ಕುರಿತು ಮಾತನಾಡಿದರು. ಮುಂದಿನ ಪ್ರಶ್ನೆಯನ್ನ ಗಮನಿಸಿ. ವಾಕ್ಯಗಳನ್ನು ಗಮನಿಸಿ, ಸರಿ ಅಥವಾ ತಪ್ಪು ಗುರುತಿಸಿ, ತಪ್ಪಿದ್ದರೆ ಸರಿಪಡಿಸಿ ಬರೆ. ಇಲ್ಲಿ ವಾಕ್ಯಗಳನ್ನು ಕೊಡಲಾಗಿದೆ. ಇಲ್ಲಿ ಈ ವಾಕ್ಯಗಳು ಸರಿಯೇ ಅಥವಾ ತಪ್ಪೇ ಎಂದು ನೀವು ಗುರುತಿಸಿ, ತಪ್ಪಾಗಿದ್ದರೆ ಆ ವಾಕ್ಯವನ್ನು ಇಲ್ಲಿ ಸರಿಪಡಿಸಿ ಬರೆಯಬೇಕಾಗಿದೆ. ಮೊದಲನೆಯದಾಗಿ ಮೊದಲನೇ ವಾಕ್ಯ, ಮಕ್ಕಳೆಲ್ಲರೂ ಬಹಳ ಸಡಗರ ಸಂಭ್ರಮದಿಂದ ತೇಲಾಡುತ್ತಿದ್ದರು. ಈ ವಾಕ್ಯ ತಪ್ಪಾಗಿದೆ. ಇಲ್ಲಿ ನಾವು ಸರಿಪಡಿಸಿ ವಾಕ್ಯವನ್ನ ಬರೆದಿದ್ದೇವೆ. ಮಕ್ಕಳೆಲ್ಲರೂ ಬಹಳ ಸಡಗರ ಸಂಭ್ರಮದಿಂದ ಓಡಾಡುತ್ತಿದ್ದರು. ಇಲ್ಲಿ ತೇಲಾಡುತ್ತಿದ್ದರು ಎಂಬುದು ತಪ್ಪಾಗಿದೆ. ಇಲ್ಲಿ ಓಡಾಡುತ್ತಿದ್ದರು ಎಂಬುದು ಸರಿ ಉತ್ತರ. ಆದ್ದರಿಂದ ಓಡಾಡುತ್ತಿದ್ದರು ಎಂದು ನೀವು ಬರೆಯಬೇಕು. ಪ್ರಶ್ನೆ ನಂಬರ್ 2, ಪುರುಷರ ಭಾವಚಿತ್ರಗಳಿಗೆ ಹೂಮಾಲೆ ಹಾಕಿ ಸಿಂಗರಿಸಿದರು. ಇಲ್ಲಿ ಮಹಿಳಾ ದಿನಾಚರಣೆಯಾಗಿದೆ. ಮಹಿಳೆಯರ ಭಾವಚಿತ್ರಗಳಿಗೆ ಹೂಮಾಲೆ ಹಾಕಿ ಸಿಂಗರಿಸಿದರು ಎಂದು ಪುಸ್ತಕದಲ್ಲಿ ಕೊಡಲಾಗಿದೆ. ಇಲ್ಲಿ ಪುರುಷರ ಭಾವಚಿತ್ರಗಳಿಗೆ ಎಂದು ಹೇಳಿದ್ದಾರೆ. ಆದ್ದರಿಂದ ಈ ವಾಕ್ಯ ತಪ್ಪು ಎಂದು ಬರೆದು ಇಲ್ಲಿ ಸರಿಯಾಗಿ ಹೇಳಿಕೆಯನ್ನ ಬರೆಯಬೇಕು. ಮಹಿಳೆಯರ ಭಾವಚಿತ್ರಗಳಿಗೆ ಹೂಮಾಲೆ ಹಾಕಿ ಸಿಂಗರಿಸಿದರು ಎಂದು ಬರೆಯಬೇಕು. ಪ್ರಶ್ನೆ ನಂಬರ್ 3, ಮಕ್ಕಳೆಲ್ಲರೂ ಶಾಲಾ ಕೊಠಡಿಗೆ ಹೋಗಿ ಕುಳಿತರು. ಈ ವಾಕ್ಯ ಕೂಡ ತಪ್ಪಾಗಿದೆ. ಸರಿಯಾದ ಉತ್ತರ, ಮಕ್ಕಳೆಲ್ಲರೂ ಕಾರ್ಯಕ್ರಮ ನಡೆಯುವ ಸ್ಥಳಕ್ಕೆ ಬಂದು ಆಸೀನರಾದರು. ಈ ವಾಕ್ಯ ಸರಿಯಾದ ವಾಕ್ಯವಾಗಿದೆ. ಈ ವಾಕ್ಯವನ್ನ ಬರೆದುಕೊಳ್ಳಿ. ಪ್ರಶ್ನೆ ನಂಬರ್ 4, ಓಬವ್ವ ತನ್ನ ಗುಡಿಸಲಿಗೆ ಹೋಗಿ ಕೊಡಲಿಯನ್ನು ತಂದಳು. ಇಲ್ಲಿ ಕೊಡಲಿಯನ್ನು ತಂದಳು ಎಂದು ಕೊಟ್ಟಿರುವುದು ತಪ್ಪಾಗಿದೆ. ತಪ್ಪು ಎಂದು ಬರೆದುಕೊಳ್ಳಿ. ಓಬವ್ವ ತನ್ನ ಗುಡಿಸಲಿಗೆ ಹೋಗಿ ಒನಕೆಯನ್ನು ತಂದಳು. ಇಲ್ಲಿ ಒನಕೆಯನ್ನ ಓಬವ್ವ ತಂದಿರುತ್ತಾಳೆ. ಆದ್ದರಿಂದ ಇಲ್ಲಿ ಓಬವ್ವ ತನ್ನ ಗುಡಿಸಲಿಗೆ ಹೋಗಿ ಒನಕೆಯನ್ನು ತಂದಳು ಎಂದು ನೀವು ಬರೆಯಬೇಕು. ಪ್ರಶ್ನೆ ನಂಬರ್ ಇ, ವಾಕ್ಯದಲ್ಲಿ ಬಿಟ್ಟಿರುವ ಸ್ಥಳದಲ್ಲಿ ಸರಿಯಾದ ಪದ ಬರೆದು ವಾಕ್ಯ ಪೂರ್ಣಗೊಳಿಸು. ಇಲ್ಲಿ ಈಗ ನಾವು ಕೊಟ್ಟಿರುವಂತಹ ಬಿಟ್ಟ ಸ್ಥಳವನ್ನು ಪೂರ್ಣಗೊಳಿಸೋಣ. ಮೊದಲನೇ ಪ್ರಶ್ನೆ, ಹೆಣ್ಣೊಂದು ಕಲಿತರೆ ಡ್ಯಾಶ್ ಎಂದು ಕೊಡಲಾಗಿದೆ. ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ. ಪ್ರಶ್ನೆ ನಂಬರ್ 2, ತೊಟ್ಟಿಲು ತೂಗುವ ಕೈ ಡ್ಯಾಶ್ ಎಂದು ಕೊಡಲಾಗಿದೆ. ತೊಟ್ಟಿಲು ತೂಗುವ ಕೈ ದೇಶವನ್ನೇ ಆಳಿತು. ಮೂರನೇ ಪ್ರಶ್ನೆ, ಓಬವ್ವ ಒಬ್ಬ ಕಾವಲುಗಾರನ ಡ್ಯಾಶ್ ಎಂದು ಕೊಡಲಾಗಿದೆ. ಇಲ್ಲಿ ಓಬವ್ವ ಒಬ್ಬ ಕಾವಲುಗಾರನ ಹೆಂಡತಿ ಎಂದು ಬರೆಯಬೇಕಾಗಿದೆ. ನಂತರ ಈ ಪ್ರಶ್ನೆಯನ್ನ ಗಮನಿಸಿ, ಕೊಟ್ಟಿರುವ ಪದ ಗಮನಿಸಿ ವಿರುದ್ಧಾರ್ಥಕ ಪದ ಬರೆಯಿರಿ. ಇಲ್ಲಿ ಕೊಟ್ಟಿರುವಂತಹ 4 ಪದಗಳಿಗೆ ನಾವು ವಿರುದ್ಧಾರ್ಥಕ ಪದವನ್ನ ಬರೆಯಬೇಕು. ಮೊದಲನೇ ಪ್ರಶ್ನೆ, ಹಗಲು ರಾತ್ರಿ, ಹಿಂದೆ ಮುಂದೆ, ಜಯ ಅಪಜಯ, ಒಳಗೆ ಹೊರಗೆ ಎಂದು ಬರೆಯಬೇಕಾಗಿದೆ. ನಂತರ ಭಾಷಾ ಚಟುವಟಿಕೆ ಅ, ಕೊಟ್ಟಿರುವ ಪದಗಳಿಗೆ ಸ್ತ್ರೀ ರೂಪ ಬರೆ. ಇಲ್ಲಿ ಮೊದಲನೆಯದಾಗಿ ವಿದ್ಯಾರ್ಥಿ ಎಂದು ಕೊಡಲಾಗಿದೆ. ಸ್ತ್ರೀ ರೂಪ ಬರೆಯುವಾಗ ವಿದ್ಯಾರ್ಥಿನಿ ಎಂದು ನೀವು ಬರೆಯಬೇಕು. ಎರಡನೆಯದಾಗಿ ಗಂಡು, ಗಂಡು ಇದರ ಸ್ತ್ರೀ ರೂಪ ಪದ ಹೆಣ್ಣು. ಮೂರನೆಯದಾಗಿ ಅಧ್ಯಕ್ಷ ಎಂದು ಕೊಟ್ಟಿದ್ದಾರೆ. ಅಧ್ಯಕ್ಷ ಇದರ ಸ್ತ್ರೀ ರೂಪ ಪದ ಅಧ್ಯಕ್ಷೆ ಆಗಿದೆ. ನಾಲ್ಕನೇ ಪ್ರಶ್ನೆ, ಗಂಡ ಎಂದು ಕೊಡಲಾಗಿದೆ. ಗಂಡ ಇದರ ಸ್ತ್ರೀ ರೂಪ ಪದ ಹೆಂಡತಿ. ಮಾದರಿಯಂತೆ ಬರೆ. ಮಾದರಿ ಮರ ಮರಗಳು ಎಂದು ಕೊಡಲಾಗಿದೆ. ಇಲ್ಲಿ ಬಹುವಚನ ರೂಪವನ್ನು ಬರೆದಿದ್ದಾರೆ. ಮೊದಲನೆಯದಾಗಿ ಪ್ರಶ್ನೆಯನ್ನು ಗಮನಿಸಿ, ಅಂಗಡಿ ಎಂದು ಕೊಡಲಾಗಿದೆ. ಇಲ್ಲಿ ಅಂಗಡಿ ಇದರ ಬಹುವಚನ ರೂಪವಾಗಿ ನಾವು ಅಂಗಡಿಗಳು ಎಂದು ಬರೆಯಬಹುದು. ಚಿತ್ರ ಚಿತ್ರಗಳು, ಶಾಲೆ ಶಾಲೆಗಳು, ಪ್ರಜೆ ಪ್ರಜೆಗಳು ಎಂದು ಇಲ್ಲಿ ಉತ್ತರವನ್ನು ಬರೆಯಬೇಕಾಗಿದೆ. ಮುಂದಿನ ಪ್ರಶ್ನೆ ನೋಡೋಣ. ಈ ಪ್ರಶ್ನೆ ಗುಂಪಿಗೆ ಸೇರದ ಪದ ಗುರುತಿಸಿ ಬರೆ. ಈಗ ನಾವು ಇಲ್ಲಿ ಗುಂಪಿಗೆ ಸೇರದೆ ಇರುವಂತಹ ಪದವನ್ನು ಗುರುತಿಸೋಣ. ಮೊದಲನೇ ಪ್ರಶ್ನೆ, ಮಹಿಳೆ, ಹೆಣ್ಣು, ಹೆಂಗಸು, ಇಳೆ ಎಂದು ಕೊಟ್ಟಿದ್ದಾರೆ. ಇಲ್ಲಿ ಮಹಿಳೆ, ಹೆಣ್ಣು, ಹೆಂಗಸು ಇವು ಮೂರು ಪದಗಳು ಒಂದೇ ಆಗಿವೆ. ಇಳೆ ಎಂದು ಕೊಡಲಾಗಿದೆ. ಇಳೆ ಎಂದರೆ ಭೂಮಿ ಎಂದು ಅರ್ಥ. ಆದ್ದರಿಂದ ಇಲ್ಲಿ ಗುಂಪಿಗೆ ಸೇರದ ಪದ ಇಳೆ ಆಗಿದೆ. ಇಳೆ ಎಂದು ಇಲ್ಲಿ ಬಿಟ್ಟ ಸ್ಥಳದಲ್ಲಿ ಬರೆಯಿರಿ. ಎರಡನೇ ಪ್ರಶ್ನೆ, ಆಸನ, ಪೀಠ, ಗದ್ದುಗೆ, ಕಿರೀಟ. ಇಲ್ಲಿ ಕಿರೀಟ ಇದು ಗುಂಪಿಗೆ ಸೇರದ ಪದವಾಗಿದೆ. ಏಕೆಂದರೆ ಆಸನ, ಪೀಠ, ಗದ್ದುಗೆ ಈ ಮೂರರ ಅರ್ಥ ಒಂದೇ ಆಗುತ್ತದೆ. ಆದ್ದರಿಂದ ಇಲ್ಲಿ ಬಿಟ್ಟ ಸ್ಥಳದಲ್ಲಿ ಕಿರೀಟ ಎಂದು ನೀವು ಬರೆಯಬೇಕು. ಮೂರನೇ ಪ್ರಶ್ನೆ, ಚಾಂದ್ ಬೇಬಿ, ಬೆಳವಡಿ ಮಲ್ಲಮ್ಮ, ಒನಕೆ ಓಬವ್ವ, ರಾಣಿ ಚೆನ್ನಮ್ಮ ಎಂದು ಕೊಡಲಾಗಿದೆ. ಇಲ್ಲಿ ಗುಂಪಿಗೆ ಸೇರದ ಪದವನ್ನಾಗಿ ಚಾಂದ್ ಬೇಬಿ ಎಂದು ಇಲ್ಲಿ ನೀವು ಬರೆಯಬೇಕು. ನಾಲ್ಕನೇ ಪ್ರಶ್ನೆ, ಜಯ, ವಿಜಯ, ಭಯ, ಯಶಸ್ಸು ಎಂದು ಕೊಡಲಾಗಿದೆ. ಇಲ್ಲಿ ಜಯ, ವಿಜಯ, ಯಶಸ್ಸು ಇವು ಮೂರು ಪದಗಳು ಒಂದೇ ಆಗಿವೆ. ಭಯ ಎನ್ನುವ ಪದವನ್ನು ನೀವು ಗುಂಪಿಗೆ ಸೇರದ ಪದವನ್ನಾಗಿ ಬಿಟ್ಟ ಸ್ಥಳದಲ್ಲಿ ಬರೆಯಬೇಕಾಗಿದೆ. ಆದ್ದರಿಂದ ಇಲ್ಲಿ ಗುಂಪಿಗೆ ಸೇರದ ಪದ ಭಯ. ಈಗ ಬಳಕೆ ಚಟುವಟಿಕೆಯನ್ನ ಗಮನಿಸಿ. ಮೊದಲನೆಯದಾಗಿ ಪ್ರಶ್ನೆ ನಂಬರ್ 1, ನಿಮ್ಮ ಶಾಲೆಯಲ್ಲಿ ನಡೆಯುವ ಸ್ವಾತಂತ್ರ್ಯ ದಿನಾಚರಣೆ ಕಾರ್ಯಕ್ರಮದ ಪಟ್ಟಿ ಸಿದ್ಧಪಡಿಸು.
ಇಲ್ಲಿ ನೀವು ನಿಮ್ಮ ಶಾಲೆಯಲ್ಲಿ ನಡೆಯುವ ಸ್ವಾತಂತ್ರ್ಯ ದಿನಾಚರಣೆ ಕಾರ್ಯಕ್ರಮದ ಪಟ್ಟಿಯನ್ನು ಚಿಕ್ಕದಾಗಿ ವಿವರಿಸಬೇಕಾಗಿದೆ. ಮೊದಲನೆಯದಾಗಿ ಇಲ್ಲಿ ಮೊದಲು ಶಾಲೆಯಲ್ಲಿ ವೇದಿಕೆ ನಿರ್ಮಿಸುವುದು, ಎರಡನೆಯದಾಗಿ ವೇದಿಕೆಗೆ ಗಣ್ಯರನ್ನು ಆಮಂತ್ರಿಸುವುದು, ಸ್ವಾಗತ ಭಾಷಣ ಮಾಡಿ ನಂತರ ಧ್ವಜಾರೋಹಣ ಮಾಡುವುದು, ನಂತರ ಮಕ್ಕಳ ಕಾರ್ಯಕ್ರಮ, ಅತಿಥಿಗಳ ಭಾಷಣ, ಅಧ್ಯಕ್ಷರ ಭಾಷಣ, ವಂದನಾರ್ಪಣೆ ನಡೆಸುವುದು. ಇಲ್ಲಿ ನಾವು ಚಿಕ್ಕದಾಗಿ ಸ್ವಾತಂತ್ರ್ಯ ದಿನಾಚರಣೆ ಕಾರ್ಯಕ್ರಮದ ಪಟ್ಟಿಯನ್ನು ಸಿದ್ಧಪಡಿಸಿದ್ದೇವೆ. ಇಲ್ಲಿ ಎರಡನೆಯದಾಗಿ ಶಾಲೆಯಲ್ಲಿ ನಡೆಯುವ ನಾಟಕ ಪ್ರದರ್ಶನದ ಪ್ರಚಾರಕ್ಕಾಗಿ ಒಂದು ಭಿತ್ತಿ ಪತ್ರವನ್ನು ನಿಮ್ಮ ತರಗತಿಯ ಎಲ್ಲ ವಿದ್ಯಾರ್ಥಿಗಳು ಒಟ್ಟಾಗಿ ಶಿಕ್ಷಕರ ಮಾರ್ಗದರ್ಶನದಲ್ಲಿ ತಯಾರಿಸಿ ಎಂದು ಕೊಡಲಾಗಿದೆ. ಇಲ್ಲಿ ಇದನ್ನು ಬರೆಯುವ ಅವಶ್ಯಕತೆ ಇಲ್ಲ. ಮೂರನೆಯದಾಗಿ ಈ ಗದ್ಯದಲ್ಲಿ ಬರುವ ಒನಕೆ ಓಬವ್ವನ ಪಾತ್ರವನ್ನು ಶಿಕ್ಷಕರ ಮಾರ್ಗದರ್ಶನದಲ್ಲಿ ತರಗತಿಯಲ್ಲಿ ಅಭಿನಯಿಸಿ, ಇದು ಕೂಡ ಒಂದು ಚಟುವಟಿಕೆಯಾಗಿದೆ. ನಾಲ್ಕನೆಯದಾಗಿ ನಿಮ್ಮ ಶಾಲೆಯ ಶಾಲಾಭಿವೃದ್ಧಿ ಮತ್ತು ಮೇಲುಸ್ತುವಾರಿ ಸಮಿತಿ ಸದಸ್ಯರ ಹೆಸರುಗಳನ್ನು ನಿನ್ನ ನೋಟ್ ಪುಸ್ತಕದಲ್ಲಿ ಪಟ್ಟಿ ಮಾಡು. ಇಲ್ಲಿ ನೀವು ನಿಮ್ಮ ಶಾಲೆಯಲ್ಲಿ ಇರುವಂತಹ ಮೇಲುಸ್ತುವಾರಿ ಸಮಿತಿ ಸದಸ್ಯರ ಹೆಸರುಗಳನ್ನು ನಿಮ್ಮ ನೋಟ್ ಪುಸ್ತಕದಲ್ಲಿ ಬರೆದುಕೊಳ್ಳಬೇಕು. ಈ ವಿಡಿಯೋದಲ್ಲಿ ನಾವು ಮಹಿಳಾ ದಿನಾಚರಣೆ ಪಾಠದ ಎಲ್ಲ ಅಭ್ಯಾಸದ ಪ್ರಶ್ನೋತ್ತರಗಳನ್ನು ಬಿಡಿಸಿದ್ದೇವೆ. ಮುಂದಿನ ವಿಡಿಯೋದಲ್ಲಿ ಸರ್ವಜ್ಞನ ತ್ರಿಪದಿಗಳು ಪಾಠದ ಎಲ್ಲ ಅಭ್ಯಾಸದ ಪ್ರಶ್ನೋತ್ತರಗಳನ್ನು ಬಿಡಿಸೋಣ.
ನಮ್ಮ ಚಾನೆಲ್ನ ಎಲ್ಲ ಹೊಸ ವಿಡಿಯೋಗಳಿಗಾಗಿ Anu Educational ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.